ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ಆರಂಭದಲ್ಲೇ ಇದನ್ನು ನಾನು ಇಡೀ ರಾಜ್ಯವೇ ಖುಷಿ ಪಡೋ ಸುದ್ದಿ ಅಂತಲೇ ಉಲ್ಲೇಖ ಮಾಡ್ತೀನಿ. ಅದಕ್ಕೆ ಕಾರಣವೂ ಕೂಡ ಇದೆ. ಕರ್ನಾಟಕದ ಹೆಣ್ಣು ಮಕ್ಕಳು ಹೆಚ್ಚಾಗಿ ಇದೇ ಗೃಹಲಕ್ಷ್ಮಿ ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಚಾತಕ ಪಕ್ಷಿಗಳಂತೆ ಪ್ರತಿನಿತ್ಯವೂ ಕಾಯ್ತಾ ಇದ್ದರು. ಇದೀಗ ಅವರಿಗೆಲ್ರಿಗೂ ಗುಡ್ ನ್ಯೂಸ್ ಕೊಡೋ ಸಮಯ. congress ನ ಗ್ಯಾರಂಟಿ ಯೋಜನೆಗಳನ್ನು ನಂಬಿಯೇ ಕರ್ನಾಟಕದ ಪ್ರತಿಯೊಬ್ಬ ಹೆಣ್ಣು ಮಗಳು ಕೂಡ congress ಸರ್ಕಾರವನ್ನು ಗೆಲ್ಲಿಸಿದ್ದು ಅಂತ ನಾವೆಲ್ಲರೂ ಕೂಡ ನಂಬಿದ್ದೀವಿ. ಅದು ಸತ್ಯವೂ ಕೂಡ. 5 ಗ್ಯಾರಂಟಿ ಯೋಜನೆಗಳ ಭರವಸೆಯೊಂದಿಗೆ ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ congress ಪಕ್ಷ ಅಧಿಕಾರಕ್ಕೆ ಬಂತು. ಅದಕ್ಕೆ ಕಾರಣ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಶಕ್ತಿ ಯೋಜನೆ, ಯುವ ನಿಧಿ. ಈಗಾಗಲೇ ಇದರ ಫಲಾನುಭವಿಗಳಾಗಿ ಹೆಣ್ಣು ಮಕ್ಕಳು ಅದನ್ನೆಲ್ಲವನ್ನೂ ಕೂಡ ಅನುಭವಿಸ್ತಾ ಇದ್ದಾರೆ. ನಿಮಗೆಲ್ರಿಗೂ ಕೂಡ ಅದು ಗೊತ್ತೇ ಇದೆ. ಆದರೆ ಕಳೆದ 2 ತಿಂಗಳಿನಿಂದ ಇದೇ ಗೃಹಲಕ್ಷ್ಮಿ ಹಣ ಅವರ ಖಾತೆಗಳಿಗೆ ಜಮೆ ಆಗಿರಲಿಲ್ಲ. ಎಲ್ಲಿ ಒಂದು ಕಡೆ ಇದೇ congress ಸರ್ಕಾರವನ್ನು ಹೆಣ್ಣು ಮಕ್ಕಳು ಹಿಡಿ ಹಿಡಿ ಶಾಪ ಹಾಕುತ್ತಾ ಬಂದರು. ಜೊತೆಗೆ ನಮ್ಮೆಲ್ರಿಗೂ ಕೂಡ ಗೃಹಲಕ್ಷ್ಮಿ ಹಣ ಇನ್ನೂ ಕೂಡ ಬಂದೇ ಇಲ್ಲ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದರು, ಕೋಪಭರಿತರಾಗಿದ್ದರು. ಅದನ್ನು ಮಾಧ್ಯಮಗಳಲ್ಲೂ ನೀವು ನೋಡಿದ್ದೀರ. ಎಲ್ಲಾದರೂ ಮಾಧ್ಯಮಗಳು ಹೋಗಿ ಲೋಗೋವನ್ನು ಹಿಡಿದ್ರೆ ಸಾಕು, ಅವರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದರು. congress ಸರ್ಕಾರ ನಮ್ಮನ್ನು ನಂಬಿಸಿ ಮೋಸ ಮಾಡಿಬಿಡ್ತು ಅಂತ. ಒಂದು ಕಡೆ ರಾಜ್ಯದ ಬೊಕ್ಕಸದಲ್ಲಿ ಹಣವೇ ಇಲ್ಲ, ಹೀಗೆ ನಮ್ಮನ್ನು ನಂಬಿಸಿ ಮೋಸ ಮಾಡಿಬಿಡ್ತು, ಇಲ್ಲಿಯ ಲೋಕಸಭೆ ಚುನಾವಣೆ ಮುಗಿಯೋವರೆಗೂ ಮಾತ್ರ ನಮ್ಮನ್ನು ಈ ರೀತಿಯಾಗಿ ನಂಬಿಸಿದ್ರು, ಜೊತೆಗೆ ಮೂಗಿಗೆ ತುಪ್ಪ ಸವರಿದ ಹಾಗೆ ಸವರಿ ನಮ್ಮನ್ನು ಮೋಸಗೊಳಿಸ್ಬಿಟ್ರು ಅನ್ನೋ ಒಂದು ರೀತಿಯಾದಂಥ ಆಕ್ರೋಶ ಎಲ್ಲ ಕರ್ನಾಟಕದ ಹೆಣ್ಣು ಮಕ್ಕಳಲ್ಲೂ ಇತ್ತು. ಆದರೆ ಇದೀಗ ಗುಡ್ ನ್ಯೂಸ್, ನೀವೆಲ್ಲ ಹಿಡಿ ಹಿಡಿ ಶಾಪ ಹಾಕ್ತಾ ಕೈ ಕೈ ಹೊಸಕಿಕೊಳ್ತಾ ಇದ್ರಲ್ವ, ಈಗ ಮತ್ತೊಮ್ಮೆ ನಿಮಗೆ ನಗುವಿನ ಛಾಯೆಯನ್ನು ಕರ್ನಾಟಕ ಸರ್ಕಾರ ಮೂಡಿಸಿದೆ. ಇನ್ನು ಮುಂದೆ ನಿಮ್ಮ ಗೃಹಲಕ್ಷ್ಮಿ ಹಣ ಏನಿದೆಯಲ್ಲ ನಿಮ್ಮ ಖಾತೆಗೆ ಬರಲಿದೆ ಅನ್ನೋ ಒಂದು ಭರವಸೆ ಈಗಾಗಲೇ ಮೂಡಿ ಬಂದಿದೆ. ಪ್ರತಿನಿತ್ಯ ನಾವು ನೋಡ್ತಲೇ ಇದ್ದೀವಿ, ರಾಜ್ಯದಲ್ಲಿ ಏನಿದ್ರೂ ಹಗರಣಗಳ ಚರ್ಚೆ ಮಾತ್ರ ಆಗ್ತಾ ಇದೆ. ನಿಮ್ಮದು ಇಷ್ಟು ಕೋಟಿ, ನಮ್ಮದು ಇಷ್ಟು ಕೋಟಿ ಅಂತ. ಯಾವಾಗ ಕಳೆದ 2 ತಿಂಗಳಿನಿಂದ ಇದೇ ಗೃಹಲಕ್ಷ್ಮಿ ಖಾತೆಗೆ ಹಣ ಬಂದಿರಲಿಲ್ಲೋ, ಪ್ರತಿದಿನ ಬೆಳಗಾದರೆ ಈ ಮಾಧ್ಯಮಗಳಲ್ಲಿ ಬರೋ ಹೋರಾಟ, DK Shivakumar, Siddaramaiah, ಒಂದು ಕಡೆ ವಾಲ್ಮೀಕಿ ಹಗರಣ, ಇದಕ್ಕೆ ಪ್ರತಿಯಾಗಿ ಇನ್ನೊಬ್ಬ ಪ್ರತಿಪಕ್ಷಗಳ ವಾದ, ಜೊತೆಗೆ ನೀವು ಸಹ ಸಾಚ ಅಲ್ಲ ಅಂತ ಅವರು ವಾದ ಮಾಡೋದು, ಅವರು ನೀವು ನೂರಾರು ಕೋಟಿ ನುಂಗಿದ್ದೀರಿ ಅಂತ ಆರೋಪ ಮಾಡೋದು, ಸರ್ಕಾರದ ಲೋಪದೋಷಗಳೇ ಪ್ರತಿನಿತ್ಯ ಎಲ್ರಿಗೂ ಕೂಡ ಕಣ್ಣಿಗೆ ಕಟ್ಟಿದ ಹಾಗೆ ಕಾಣ್ತಾ ಇತ್ತು. ಹಾಗಾಗಿ ಇದರ ನಡುವೆ ನಮ್ಮ ಗ್ಯಾರಂಟಿಗಳಿಗೆ ಗತಿ ಇಲ್ಲದಂತಾಗತ್ತೆ. ನಾವೆಲ್ಲರೂ ಕೂಡ ಗೃಹಲಕ್ಷ್ಮಿ ಹಣವನ್ನು ನಂಬಿಕೊಂಡು ಲಕ್ಷಾಂತರ ಮಹಿಳೆಯರು ಕೂತ್ಬಿಟ್ಟಿದ್ರು. ಆದರೆ ಅದೆಲ್ಲವೂ ಸುಳ್ಳಾಗಿಬಿಡ್ತಾ ಅಂತ ಕಳೆದ 2 ತಿಂಗಳಿಂದ ಹಣ ಬಂದಿರಲಿಲ್ಲ. ಸಿದ್ದು ಸರ್ಕಾರಕ್ಕೆ ಹಿಡಿ ಹಿಡಿ ಶಾಪ ಹಾಕಿದ್ದನ್ನು ನೋಡಿದ್ದೀವಿ. 2000 ನಿರೀಕ್ಷೆಯಲ್ಲಿದ್ದಂಥ ಮಹಿಳೆಯರ ಆಕ್ರೋಶದ ನುಡಿಗಳನ್ನು ಕೂಡ ನಾವೆಲ್ಲರೂ ಕೂಡ ಕೇಳಿದ್ದೀವಿ. ಅದಕ್ಕೆ ಕಾರಣವೂ ಕೂಡ ಇದೆ. ಯಾಕೆಂದರೆ ಮಧ್ಯಮ ವರ್ಗದ ಹೆಣ್ಣು ಮಕ್ಕಳು ಅವರೆಲ್ಲರಿಗೂ ಕುಟುಂಬಕ್ಕೆ ಬರೋ 2000 ರೂಪಾಯಿ ಒಂದು ದೊಡ್ಡ ಆಸರೆ ಅಂತಲೇ ಹೇಳ್ಬೋದು. ಕಾರಣ ಒಂದು, ಗಂಡನ ಹತ್ರ ಹಣವನ್ನು ಕೇಳುವ ಹಾಗಿಲ್ಲ, ಮನೆಯ ಸಣ್ಣ ಪುಟ್ಟ ವಹಿವಾಟುಗಳು, ಅಡುಗೆಯ ಸಾಮಾನುಗಳು, ಸಂತೆ, ಚಿಕ್ಕ ಪುಟ್ಟ ವ್ಯವಹಾರಗಳಿಗೆ ಇದೇ ಹಣ. ಇದರಲ್ಲೇ ಒಂದಿಷ್ಟು ಹಣವನ್ನು ಉಳಿಸಿ ಮತ್ತೆ ಬ್ಯಾಂಕ್ ಖಾತೆಗೆ ಹಾಕುವ ಹೆಣ್ಣು ಮಕ್ಕಳು ಪ್ರತಿನಿತ್ಯ ಹೋಗೋದು, ಬ್ಯಾಂಕ್ನಲ್ಲಿ ಗೃಹಲಕ್ಷ್ಮಿ ಹಣ ಬಂತ ಅಂತ ಚೆಕ್ ಮಾಡೋದು, ವಾಪಸ್ ಅದೇ ನಿರೀಕ್ಷೆಯೊಂದಿಗೆ ವಾಪಸ್ ಬರ್ತಾಯಿದ್ರು. ಆದರೆ 2 ತಿಂಗಳುಗಳ ಕಾಲ ಇದೇ ಹಣ ಜಮೆ ಆಗಿರಲಿಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇದೇ ಗ್ಯಾರಂಟಿಗಳನ್ನು ಇಟ್ಕೊಂಡೇ congress ಸರ್ಕಾರ ಮತಯಾಚನೆಗೆ ಬಂದಿದ್ದು. ಜೊತೆ ಗ್ಯಾರಂಟಿ ಕಾರ್ಡ್ಗಳ ಮೇಲೆ siddaramayya, DK Shivakumar ಸಹಿ ಯಾವಾಗ ಬಿತ್ತೋ ನಮಗೆ ಪಕ್ಕಾ ಇವೆಲ್ಲ ಗ್ಯಾರಂಟಿ ಯೋಜನೆಯ ಹಣ ಬರುತ್ತೆ ಅಂತ ಹೇಳಿ ಹೆಣ್ಮಕ್ಳು ನಂಬಿಬಿಟ್ಟಿದ್ರು. ಗ್ಯಾರಂಟಿಗಳು ಗೆಲುವಿನ ಅಬ್ಬರದಲ್ಲಿದ್ದಂಥ BJಪಿಯೇ ಗೆಲ್ಲುತ್ತೆ ಅನ್ಲಾಗ್ತಾ ಇತ್ತು. ಆದರೆ ಒಂದು ದೊಡ್ಡ ರೆವಲ್ಯೂಷನ್, ಕ್ರಾಂತಿ ಆಗಿಬಿಡ್ತು. ಇದು ಗ್ಯಾರಂಟಿಗಳ ಕ್ರಾಂತಿ ಅಂತಲೇ ಹೇಳ್ಬೋದು, ಕ್ಷಿಪ್ರತರವಾದಂಥ ಕ್ರಾಂತಿ. BJಪಿಯನ್ನು ಧೂಳಿಪಟ ಮಾಡಿದ್ದು Congress. ಆದರೆ ವಿಧಾನಸಭಾ ಚುನಾವಣೆಯಿಂದ ಲೋಕಸಭಾ ಚುನಾವಣೆಯ ತನಕ ಎಲ್ಲ ಚೆನ್ನಾಗಿತ್ತು. ಆದರೆ ಲಕ್ಷಾಂತರ ಜನ ಮಹಿಳೆಯರು ಸರ್ಕಾರಿ ಬಸ್ನಲ್ಲಿ ಉಚಿತವಾದ ಪ್ರಯಾಣ ಮಾಡ್ತಾಯಿದ್ರು, ಮನೆ ಕರೆಂಟ್ ಬಿಲ್ ಉಚಿತವಾಗಿ ಕಟ್ತಾಯಿದ್ರು, ಅನ್ನಭಾಗ್ಯ ಇತ್ತು. ಆದರೆ ಈ 2 ತಿಂಗಳು ಈ 2,000 ರೂಪಾಯಿ ಗೃಹಲಕ್ಷ್ಮಿ ಹಣ ಮಾತ್ರ ಹೆಣ್ಣು ಮಕ್ಕಳಿಗೆ ತಲುಪ್ತಾ ಇರಲಿಲ್ಲ. ಚುನಾವಣೆಯ ನಿರೀಕ್ಷಿತ ಮಟ್ಟದಲ್ಲಿ ರಾಜ್ಯದ ಜನ Congress ಗೆ ಬೆಂಬಲಿಸಲಿಲ್ಲ ಅನ್ನೋ ಕಾರಣಕ್ಕೆ ಇದನ್ನೇನಾದರೂ ಹಣ, ಗೃಹಲಕ್ಷ್ಮಿ ಹಣ ದುಡ್ಡು ಬಂದಿಲ್ವೋ ಏನೋ ಅಂತ ಕೂಡ ಬಹಳಷ್ಟು ಜನ ಮಾತನಾಡ್ಕೊಳ್ತಾ ಇದ್ರು. ಆದರೆ ಈಗ ಒಂದು ಗುಡ್ ನ್ಯೂಸ್ ಬಂದಿದೆ. ನೀವೆಲ್ಲರೂ ಕೂಡ ಬ್ಯಾಂಕಿಗೆ ಹೋಗಿ ಹತ್ತಾರು ಸಲ ಪಾಸ್ಬುಕ್ನಲ್ಲಿ ಎಂಟ್ರಿ ಮಾಡಿಸ್ಕೊಂಡು ಬಂದಿದ್ದೀರಾ, ಹಣ ಬಂತೋ ಇಲ್ವೋ ಅಂತ ಅಕ್ಕಪಕ್ಕದವ್ರ ಹತ್ರ ಮಾತಾಡಿದ್ದೀರಾ. 2 ತಿಂಗಳು ಇನ್ನೂ ಹಣ ಹಾಕಿಲ್ಲ, ಇನ್ನು ಮುಂದೆನೂ ಕೂಡ ಹಣ ಬರೋದಿಲ್ಲ ಅಂತ ಅಂದ್ಕೊಂಡಿದ್ರಲ್ವ. ಇದೀಗ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ನಿಮ್ಮ ಖಾತೆಗೆ 2 ತಿಂಗಳ ಹಣ ಜಮೆ ಆಗಿಬಿಟ್ಟಿದೆ, ನೀವು ಹೋಗಿ ಚೆಕ್ ಮಾಡಿಕೊಳ್ಬಹುದು. ಕರ್ನಾಟಕ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯು ಗೃಹಲಕ್ಷ್ಮಿಯರ 2 ತಿಂಗಳ ಬಾಕಿ ಉಳಿಸ್ಕೊಂಡಿದ್ದಂಥ ಹಣವನ್ನು ಕೊನೆಗೂ ಕೂಡ ಬಿಡುಗಡೆ ಮಾಡಿದೆ. ನಿಮ್ಮ ಮುಖದಲ್ಲಿದ್ದಂಥ ನಿರಾಸೆಗೆ ಈಗ congress ಸರ್ಕಾರ ಒಂದು ನಗೆಯ ಬುಗ್ಗೆಯನ್ನು ಚಿಮ್ಮಿಸ್ಬಿಟ್ಟಿದೆ. ಚುನಾವಣೆ ಸೇರಿದಂತೆ ನಾನಾ ಕಾರಣಗಳಿಂದ ಕರ್ನಾಟಕದ ಪ್ರಮುಖ ಯೋಜನೆಗಳಲ್ಲಿ ಒಂದಾಗಿದ್ದಂಥ ಗೃಹಲಕ್ಷ್ಮಿ ಯೋಜನೆಯ ಹಣ ಮಾತ್ರ ಫಲಾನುಭವಿಗಳಿಗೆ ಬಿಡುಗಡೆಯೇ ಆಗಿರಲಿಲ್ಲ. ಅದು ಕೂಡ 2 ತಿಂಗಳಿನಿಂದ ಇವತ್ತು ಬಿಡುಗಡೆ ಆಗುತ್ತೆ, ನಾಳೆ ಬಿಡುಗಡೆ ಆಗುತ್ತೆ ಅಂತ ಕಾಯ್ತಾ ಇದ್ರಲ್ವ. ಈಗ ನೀವು ಹೋಗಿ ಬ್ಯಾಂಕ್ ಖಾತೆಯಲ್ಲಿ ಚೆಕ್ ಮಾಡ್ಕೊಳ್ಬಹುದು. ನಿಮ್ಮ ಅಭಿಪ್ರಾಯಗಳೆಲ್ಲವೂ ಕೂಡ ಈಗ ಸುಳ್ಳಾಗಿ ಬಿಟ್ಟಿದೆ. ಮುಂದೆ ಇದು ನಿಲ್ಲಿಸ್ತಾರಾ ಅಥವಾ ಬರುತ್ತಾ ಅನ್ನೋ ಭರವಸೆ ನಾನು ಕೊಡಲಿಕ್ಕೆ ಆಗೋದಿಲ್ಲ. ಆದರೆ ಗೃಹಲಕ್ಷ್ಮಿಗೆ ಏನು ಮೀಸಲಿಟ್ಟ ಅನುದಾನ ಇತ್ತಲ್ವ, ಅದು ಈಗ ಬಿಡುಗಡೆ ಆಗಿದೆ. ಯೋಜನೆನ ನಿಲ್ಲಿಸೋ ಪ್ರಶ್ನೆಯೇ ಇಲ್ಲ ಅಂತ ಹೇಳಿ ಈಗಾಗಲೇ laxmi hebbalkar ಕೂಡ ಸ್ಪಷ್ಟಪಡಿಸಿಬಿಟ್ಟಿದ್ದಾರೆ. ಇವತ್ತು ಮಂಡ್ಯದಲ್ಲಿ ನಡೆದಂಥ congress ಜನಾಂದೋಲನ ಸಮಾವೇಶದ ವೇಳೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವ laxmi hebbalkar ಅವರು ಇದೇ ಮಾತನ್ನು ಹಾಡಿದ್ರು. ಇವತ್ತೇ ಹಣ ಬರುತ್ತೆ, ಬಿಡುಗಡೆ ಆಗುತ್ತೆ. ಕಳೆದ 2 ತಿಂಗಳ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಇವತ್ತೇ ನಾವು ಜಮೆ ಮಾಡಿದ್ದೀವಿ. 2 ತಿಂಗಳ ಹಣ ಇವತ್ತು ಮನೆ ಒಡತಿಯರ ಬ್ಯಾಂಕ್ ಅಕೌಂಟ್ಗೆ ಜಮೆ ಆಗುತ್ತೆ. ಯಾವುದೇ ಕನ್ಫ್ಯೂಷನ್ ಬೇಡ. ಯಾವುದೇ ಕಾರಣಕ್ಕೂ ನಾವು ಸರ್ಕಾರದ ಈ 5 ಯೋಜನೆಗಳನ್ನು ನಿಲ್ಲಿಸೋದೇ ಇಲ್ಲ ಅಂತ ಹೇಳಿ ಸ್ಪಷ್ಟೀಕರಣ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಕರ್ನಾಟಕ ಸರ್ಕಾರದ ಗೃಹಲಕ್ಷ್ಮಿ ಹಣ ಕಳೆದ 2 ತಿಂಗಳಿಂದ ಯಾರ್ಯಾರಿಗೆ ಜಮಾವಣೆ ಆಗಿಲ್ಲ ಅವರು ಬೇಸರಗೊಳ್ಳೋದು ಬೇಡ. laxmi hebbalkar ಕೊಟ್ಟ ಹೇಳಿಕೆಯಂತೆ ನಿಮ್ಮ ನಿಮ್ಮ ಖಾತೆಗೆ ಈಗಾಗಲೇ ಹಣ ಬಂದುಬಿಟ್ಟಿದೆ, ಚೆಕ್ ಮಾಡ್ಕೊಳ್ಳಿ ಅಂತ ಇನ್ನೊಂದಿಷ್ಟು ಖಾತ್ರಿಯನ್ನು ಕೂಡ ಕೊಡ್ತಾ ಇದ್ದೇನೆ. ಅದಕ್ಕೆ ಅವರು ಕೂಡ ಕಾರಣಗಳನ್ನು ಕೊಟ್ಟಿದ್ದಾರೆ. ತಾಂತ್ರಿಕ ಕಾರಣದಿಂದ ಜೂನ್ ಮತ್ತು ಜುಲೈ 2 ತಿಂಗಳ ಹಣ ಜಮೆ ಆಗಿಲ್ವಂತೆ. ಇವತ್ತಿಂದ ಜೂನ್ ಮತ್ತು ಜುಲೈ ತಿಂಗಳ ಹಣ ಖಾತೆಗೆ ಜಮಾ ಆಗುತ್ತೆ. 1 ಕೋಟಿಗೂ ಅಧಿಕ ಫಲಾನುಭವಿಗಳಿಗೆ 2 ತಿಂಗಳಂತೆ ತಲಾ 4,000 ರೂಪಾಯಿ ಅವರ ಖಾತೆಗೆ ಜಮೆ ಆಗುತ್ತೆ ಅನ್ನೋದನ್ನು ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಏಪ್ರಿಲ್ ಮತ್ತು ಮೇ ತಿಂಗಳ ಹಣವನ್ನು ಒಮ್ಮೆಲೆ ಪಾವತಿ ಮಾಡಿದ್ರು. ನಿಮಗೆಲ್ಲರಿಗೂ ಕೂಡ ಏಪ್ರಿಲ್ ಮತ್ತು ಮೇದು ಒಟ್ಟಾಗಿ 4,000 ಬಂದಿತ್ತು. ಅದೇ ರೀತಿಯಾಗಿ ಈ ಬಾರಿಯೂ 4,000 ರೂಪಾಯಿ ಆ ರೀತಿಯಾಗೇ ಬರುತ್ತೆ. ಈ ತಾಂತ್ರಿಕ ಕಾರಣಗಳು ಅದೇನು ಕೂಡ ಆಗೋದಿಲ್ಲ. ನೇರವಾಗಿ ನಿಮ್ಮ ಖಾತೆಗೆ, ನಿಮ್ಮ ಯಜಮಾನಿಯವರ ಖಾತೆಗೆ ಹಣ ಸೇರುತ್ತೆ. ಈಗಾಗಲೇ 10 ತಿಂಗಳ ಹಣ ಕೊಟ್ಬಿಟ್ಟಿದ್ದಾರೆ. ಒಟ್ಟು 20,000 ರೂಪಾಯಿ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗಿದೆ. ಇದೀಗ 2 ತಿಂಗಳ ಹಣ ಒಟ್ಟು 4,000 ರೂಪಾಯಿ ನಿಮ್ಮ ಖಾತೆಗಳಿಗೆ ಬರುತ್ತೆ. ನೀವೇನು ಮಾಡೋ ಹಾಗಿಲ್ಲ. ನಿಮ್ಮ ಪಾಸ್ಬುಕ್ಕನ್ನು ಬ್ಯಾಂಕಿಗೆ ತೆಗೆದುಕೊಂಡು ಹೋಗಬೇಕು. ನಿಮ್ಮ ಬ್ಯಾಂಕ್ ಖಾತೆಯನ್ನು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಪಾಸ್ಬುಕ್ಕನ್ನು ಎಂಟ್ರಿ ಮಾಡಿಸ್ಕೊಳ್ಳಿ, ಅಥವಾ ATM card ಇದ್ದರೆ ATM ಕಾರ್ಡಲ್ಲಿ ಚೆಕ್ ಮಾಡ್ಕೊಳ್ಳಿ, ಅಥವಾ ನಿಮಗೆ ಮೊಬೈಲ್ ಇದ್ದರೆ ಯಾವ ನಂಬರ್ ಕೊಟ್ಟಿರ್ತಾರೋ SMS ಇದ್ದರೆ SMS ಬಂದಿರುತ್ತೆ, ಅದನ್ನು ಕೂಡ ಚೆಕ್ ಮಾಡ್ಕೋಬಹುದು. ನಿಮ್ಮ ಬ್ಯಾಂಕ್ ಯಾವ ಬ್ರಾಂಚ್ ಇರುತ್ತೋ ಅದರಲ್ಲೇ ಹೋಗಿ ಚೆಕ್ ಮಾಡ್ಕೋಬೇಕು. 2 ದಿನದ ನಂತರವೂ ಹಣ ಬಂದಿಲ್ಲ ಅಂದರೆ ನೀವು ಅಧಿಕಾರಿಗಳನ್ನು ಒಮ್ಮೆ ಪ್ರಶ್ನೆ ಮಾಡಬೇಕಾಗತ್ತೆ, ಕೇಳಬೇಕಾಗತ್ತೆ. ಅವರು ಹೇಳೋ ಪ್ರಕಾರ ಈಗಾಗಲೇ 2-3 ದಿನದಲ್ಲಿ ಫಸ್ಟ್ ಶೆಡ್ಯೂಲ್ ಥರ ಮಾಡ್ಕೊಳ್ತಾರೆ. 26.65 ಲಕ್ಷ ಫಲಾನುಭವಿಗಳಿಗೆ 2,000 ರೂಪಾಯಿ ಈಗ ಮೊದಲು ಪಾವತಿ ಮಾಡ್ತಾರೆ. ಮೊದಲ ಹಂತದಲ್ಲಿ 533 ಕೋಟಿ ರೂಪಾಯಿ. ಅದಾದ ನಂತರ ಸೋಮವಾರದಿಂದಲೇ ಶುರುವಾಗ್ಬಿಟ್ಟಿದೆ. ಬುಧವಾರದೊಳಗೆ 26.65 ಲಕ್ಷ ಅರ್ಹ ಫಲಾನುಭವಿಗಳಿಗೆ ಜೂನ್ ತಿಂಗಳ ಹಣ ಖಾತೆಗೆ ಜಮಾ ಆಗುತ್ತೆ. ಇನ್ನುಳಿದ ಫಲಾನುಭವಿಗಳಿಗೆ ಆಗಸ್ಟ್ 10ರೊಳಗೆ ಜೂನ್ ತಿಂಗಳ ಹಣ ಅವ್ರ ಖಾತೆಗೂ ಕೂಡ ಪಾವತಿಸಲಾಗುತ್ತೆ. ಬಂದಿಲ್ಲ ಅಂದರೆ ನೀವು ಇನ್ನೂ ಒಂದು ತಿಂಗಳು ಕಾಯಬೇಕಾಗತ್ತೆ. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಆದಂಥ ಈ ತೊಡಕನ್ನು ನಿವಾರಣೆ ಮಾಡಲಿಕ್ಕೆ ಸರ್ಕಾರ ಈಗ ಮುಂದಾಗಿದೆ. ನಿಮಗೆಲ್ರಿಗೂ ಇದೇ ಗುಡ್ ನ್ಯೂಸ್. ನೀವು ಹಣವನ್ನು ಚೆಕ್ ಮಾಡ್ಕೊಳ್ಳಿ, ನಾನು ಹೇಳದ್ನಲ್ಲ ಅದನ್ನು ಫಾಲೋ ಅಪ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ನಿಮ್ಮ ಖಾತೆಗಳಿಗೆ ಹಣ ಬಂದಿರಲಿ ಅಂತ ನಾನು ಕೂಡ ಹಾರೈಸ್ತೀನಿ. Thank you. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ. ಧನ್ಯವಾದಗಳು.